ಜನರ ಜೀವನಕ್ಕೆ ಹಿಡಿದ ಕನ್ನಡಿ ನಮ್ಮ ಜನಪದ ಡೊಳ್ಳು ಕುಣಿತ ಮುನ್ನುಡಿಯನ್ನ ಬರೆಯಲಿದೆ. ಡೊಳ್ಳು ಕುಣಿತದ ಕಲಾವಿದರು ಶ್ರೀ ಮಾಳಿಂಗರಾಯ ಬರಗಾಲಿ, ಕಲಬುರಗಿ. ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಸ್ತಬ್ಧ ಚಿತ್ರ. ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಸ್ತಬ್ಧ ಚಿತ್ರ ಸಾಗಿ ಬರುತ್ತಿದೆ. ಅವರ ಮುಂಭಾಗದಲ್ಲಿ ಶ್ರೀ ಮಾಳಿಂಗರಾಯ ಬರಗಾಲಿ, ಕಲಬುರಗಿ ಡೊಳ್ಳು ಕುಣಿತದ ಪ್ರದರ್ಶನವನ್ನ ನೀಡುತ್ತಾ ಮುಂದೆ ಸಾಗಿ ಬರುತ್ತಿದ್ದಾರೆ.
ಬಂಧುಗಳೇ, ಡೊಳ್ಳು ಕುಣಿತ ಇದು ಕರ್ನಾಟಕದ ಜಾನಪದ ಕಲೆಗಳಲ್ಲಿ ನಮ್ಮೆಲ್ಲರನ್ನ ಇಡೀ ವಿಶ್ವಕ್ಕೆ ಪರಿಚಯ ಮಾಡಿಕೊಳ್ಳುವಂತಹ ಅಭೂತಪೂರ್ವವಾಗಿರ್ತಕ್ಕಂಥ ಜಾನಪದ ಪ್ರಾಕಾರ. ಕಲಬುರಗಿಯವರೇ ಆಗಿರ್ತಕ್ಕಂಥ ಶ್ರೀ ಮಾಳಿಂಗರಾಯ ಬರಗಾಲಿ ಹಾಗೂ ತಂಡದವರು ಈ ಕಲೆಯನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ತಮ್ಮದೇ ಆದ ವಿಶಿಷ್ಟ ಛಾಪನ್ನು ಮೂಡಿಸಿದ್ದಾರೆ. ಇದೀಗ ಮೊದಲಿಗೆ ಅವರು ಮುಖ್ಯ ವೇದಿಕೆಯ ಮುಂಭಾಗದಲ್ಲಿ ತೆರಳಲಿದ್ದಾರೆ. ಅದರ ಹಿಂದೆ ತಾವೆಲ್ಲರೂ ಕಾಣ್ತಾ ಇದ್ದೀರಿ. ಜೋರಾದ ಕರತಾಡನದೊಂದಿಗೆ ಸ್ವಾಗತಿಸಿ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಸ್ತಬ್ಧ ಚಿತ್ರ.
ವೇದಿಕೆಯ ಮುಂಭಾಗಕ್ಕೆ ಡೊಳ್ಳು ಕುಣಿತದ ಪ್ರದರ್ಶನ ಶ್ರೀ ಮಾಳಿಂಗರಾಯ ಬರಗಾಲಿ, ಕಲಬುರಗಿ ಅವರಿಂದ. ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಸ್ತಬ್ಧ ಚಿತ್ರ ಸಾಗಿ ಬರುತ್ತಿದೆ. ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಸ್ತಬ್ಧ ಚಿತ್ರ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯ ಅನುದಾನದ ಅಡಿಯಲ್ಲಿ ಅಭಿವೃದ್ಧಿ ಕಾಮಗಾರಿ, ಶಕ್ತಿ ಯೋಜನೆಯ ಉಪಯೋಗ ಹಾಗೂ 371J ಆರ್ಟಿಕಲ್ನಿಂದ ಆಗಿರುವಂತಹ ಉಪಯೋಗಗಳ ಮಾಹಿತಿಯನ್ನ ತೋರುತ್ತಿದೆ.
ಬಂಧುಗಳೇ, ದಯವಿಟ್ಟು ಗಮನಿಸಿ. ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯ ಅನುದಾನ, ಅನುದಾನ ಹಾಗೂ ಬಂಡವಾಳ ವೆಚ್ಚದ ಅಡಿಯಲ್ಲಿ ನಿರ್ಮಿತವಾಗಿರತಕ್ಕಂಥ ಹಾಗೂ ಸಾರ್ವಜನಿಕರಿಗೆ ಬಹು ಉಪಯೋಗವಾಗುತ್ತಿರುವ ಸೂಪರ್ ಮಾರ್ಕೆಟ್, ನಗರ ಬಸ್ ನಿಲ್ದಾಣ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಅನುದಾನದ ಅಡಿಯಲ್ಲಿ ಬಂದಂತಹ ಹೊಸ ವೇಗದೂತ ಬಸ್ಗಳನ್ನು ಬಿತ್ತರಿಸಿದೆ. ಹಾಗೇನೆ ಶಕ್ತಿ ಯೋಜನೆ ಹಾಗೂ 371 ಜೆರ ಸದುಪಯೋಗದಿಂದ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನೇಮಕಾತಿ ಮುಂಬಡ್ತಿಗಳು, ವಿದ್ಯಾರ್ಥಿಗಳ ವ್ಯಾಸಂಗದಲ್ಲಿ ಹೆಚ್ಚಿನ ಸ್ಥಾನಗಳು ದೊರಕುವಂತಹ ಚಿತ್ರಣವನ್ನ ಇದು ಬಿಂಬಿಸುತ್ತಿದೆ.
ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಸ್ತಬ್ಧ ಚಿತ್ರ ಈ ಚಿತ್ರದ ಮುಂಭಾಗದಲ್ಲಿ ನೀವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ, ತಾಯಿ ಮಗುವನ್ನ ಎತ್ತಿಕೊಂಡು ಉಚಿತ ಟಿಕೆಟ್ನೊಂದಿಗೆ ಉಲ್ಲಾಸ ಭರಿತವಾಗಿ ಪ್ರಯಾಣ ಮಾಡುತ್ತಿರುವುದನ್ನ ಶಿಲ್ಪದಲ್ಲಿ ನಿರ್ಮಿಸಲಾಗಿದೆ. ಶಕ್ತಿ ಯೋಜನೆ ಸಾಕಾರಗೊಂಡಿರುವಂತಹ ಚಿತ್ರಣವನ್ನ ನೀವಿಲ್ಲಿ ಕಾಣ್ತಾ ಇದ್ದೀರಿ. ಅದೆಷ್ಟು ಲಕ್ಷ ಲಕ್ಷ ಕೋಟಿ ಮಹಿಳೆಯರಿಗೆ ಶಕ್ತಿ ಯೋಜನೆಯಿಂದ ಸದುಪಯೋಗವಾಗುತ್ತಿದೆ. ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಕೂಲಿ ಕಾರ್ಮಿಕರಿಗೆ ವಿಶೇಷವಾಗಿ ಬಹುದೊಡ್ಡ ಉಪಕಾರವಾಗಿದೆ ಈ ಶಕ್ತಿ ಯೋಜನೆಯಿಂದ. ಹೆಣ್ಣು ಮಕ್ಕಳ ಸಬಲೀಕರಣಕ್ಕಾಗಿ ಕರ್ನಾಟಕ ರಾಜ್ಯ ಸರ್ಕಾರ ತಂದಂತಹ ಮಹತ್ತರ ಯೋಜನೆ ಇದು ಶಕ್ತಿ ಯೋಜನೆ.
ಬಂಧುಗಳೇ, ಇದು ಕಲ್ಯಾಣ ಕರ್ನಾಟಕ 371 ಜೆ ದಶಕದ ಸಂಭ್ರಮ. ಮತ್ತೊಮ್ಮೆ ಜೋರಾದ ಕರ್ತಾಡನ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಸ್ತಬ್ಧ ಚಿತ್ರಕ್ಕೆ ಅಭಿನಂದನೆಗಳು, ಕಂಗ್ರಾಚುಲೇಷನ್ಸ್.
ಕಲ್ಯಾಣ ಕರ್ನಾಟಕ 371 ಜೆ ಈ ದಶಕದ ಸಂಭ್ರಮದಲ್ಲಿ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಸ್ತಬ್ಧ ಚಿತ್ರ ವೇದಿಕೆಯ ಮುಂಭಾಗಕ್ಕೆ ಸಾಗಿ ಬಂದಿದೆ. ಅವರ ಹಿಂಭಾಗದಲ್ಲಿ ಶ್ರೀ ಸುಶೀಲಾಬಾಯಿ ಕಲಬುರಗಿ ಬಂಜಾರ ನೃತ್ಯವನ್ನ ಪ್ರದರ್ಶನ ಮಾಡುತ್ತಿದ್ದಾರೆ.
ಬಂಧುಗಳೇ, ಬಂಜಾರ ನೃತ್ಯ ನಮ್ಮ ರಾಜ್ಯದ ಮತ್ತೊಂದು ವೈಶಿಷ್ಟ್ಯತೆಗಳಲ್ಲಿ ಒಂದು. ತಮ್ಮದೇ ಆದ ವಿಶಿಷ್ಟವಾಗಿರ್ತಕ್ಕಂಥ ಹೆಜ್ಜೆಗಳೊಂದಿಗೆ ಬಂಜಾರ ನೃತ್ಯದ ಕಲಾವಿದರು ಶ್ರೀ ಸುಶೀಲಾಬಾಯಿ ಕಲಬುರಗಿ ನೇತೃತ್ವದಲ್ಲಿ ಮುನ್ನಡೀತಾರೆ.
ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳವರ ಕಾರ್ಯಾಲಯ ಕಲಬುರಗಿ ಕಲ್ಯಾಣ ಕರ್ನಾಟಕ ಉತ್ಸವ ದಿನಾಚರಣೆ 2024ರ ಕಾರ್ಯಕ್ರಮದಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಕಲಬುರಗಿಯಿಂದ ಸ್ತಬ್ಧ ಚಿತ್ರ ತಯಾರಾಗಿದೆ. ಡೆಂಗ್ಯೂ ಜ್ವರದ ಕುರಿತು ಅದರ ಲಕ್ಷಣಗಳು, ಚಿಕಿತ್ಸೆ ಮತ್ತು ಅನುಸರಣೆ, ಡೆಂಗ್ಯೂ ಜ್ವರದ ನಿಯಂತ್ರಣಗಳ ಕ್ರಮಗಳು ಎಲ್ಲವನ್ನ ಒಳಗೊಂಡಿದೆ ಈ ಸ್ತಬ್ಧ ಚಿತ್ರ.
ಅದಾದ ಮೇಲೆ ಕರಡಿ ಮಜಲಿನ ಒಂದು ಝಲಕ್ಕನ್ನ ಈ ಎಲ್ಲ ಕಲಾವಿದರು ತೋರಿಸ್ತಾ ಇದ್ದಾರೆ. ಶ್ರೀ ಭೀಮರಾಯ ಭಜಂತ್ರಿ, ಕಾಸರಬೋಸ್ಗ, ಜೇವರ್ಗಿ ತಾಲೂಕು, ಕಲಬುರಗಿ, ಶ್ರೀ ಭೀಮರಾಯ ಭಜಂತ್ರಿ ನೇತೃತ್ವದಲ್ಲಿ ಕರಡಿ ಮಜಲ್.
ಆಹಾರ, ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆಯಲ್ಲಿ ಅನ್ನಭಾಗ್ಯ, ಡಿಬಿಟಿ, ಸಾರವರ್ಧಿತ ಅಕ್ಕಿ ಹಾಗೂ ಅನ್ನ ಸುವಿಧಾ ಎಂಬ ಜನಪ್ರಿಯ ಯೋಜನೆಗಳು ಜಾರಿಯಲ್ಲಿವೆ. ಅನ್ನಭಾಗ್ಯ ಡಿಬಿಟಿ ಯೋಜನೆಯ ಅಡಿಯಲ್ಲಿ ಅಂತ್ಯೋದಯ ಅನ್ನ ಹಾಗೂ ಆದ್ಯತಾ ಪಡಿತರ ಚೀಟಿಯ ಕುಟುಂಬದ ಫಲಾನುಭವಿಗಳಿಗೆ ಎನ್ಎಫ್ಎಸ್ಎ ಯೋಜನೆಯ ಆಹಾರ ಧಾನ್ಯದೊಂದಿಗೆ ಹೆಚ್ಚುವರಿಯಾಗಿ 5 ಕೆಜಿ ಆಹಾರ ಧಾನ್ಯದ ಬದಲಾಗಿ ಪ್ರತಿ ಸದಸ್ಯರಿಗೆ ರು 170ರಂತೆ ಹಣವನ್ನ ಕುಟುಂಬದ ಮುಖ್ಯಸ್ಥರ ಬ್ಯಾಂಕ್ ಖಾತೆಗೆ ಡಿಬಿಟಿ ಮುಖಾಂತರ ಸಂದಾಯ ಮಾಡಲಾಗುತ್ತಿದೆ.
ಇದಾದ ಮೇಲೆ ಅತ್ಯಂತ ಆಕರ್ಷಕವಾಗಿರತಕ್ಕಂಥ ಗಾರುಡಿ ಗೊಂಬೆ ಶ್ರೀಮತಿ ಸರಸ್ವತಿ ರುದ್ರವಾಡಿ, ಆಳಂದ ತಾಲೂಕು, ಕಲಬುರಗಿ ಜಿಲ್ಲೆ ನೇತೃತ್ವದಲ್ಲಿ.
Kalaburagi ಮಹಾನಗರ ಪಾಲಿಕೆಯ ಟ್ಯಾಬ್ಲೋದ ವಿವರಗಳನ್ನು ನೋಡೋಣ. ಘನತ್ಯಾಜ್ಯ, ಪ್ಲಾಸ್ಟಿಕ್ ತ್ಯಾಜ್ಯ ನಿರ್ವಹಣೆಯು ನಗರ ಸ್ಥಳೀಯ ಸಂಸ್ಥೆಯು ತೊಡಗಿಸಿಕೊಳ್ಳಬೇಕಾದ ಪ್ರಮುಖ ಚಟುವಟಿಕೆಗಳಲ್ಲಿ ಒಂದಾಗಿದೆ. ಕಲಬುರಗಿ ಮಹಾನಗರ ಪಾಲಿಕೆಯು ನಗರದಲ್ಲಿ ನೈರ್ಮಲ್ಯೀಕರಣ, ಶುಚಿತ್ವ ಹಾಗೂ ಸಾರ್ವಜನಿಕರ ಆರೋಗ್ಯ ಕಾಪಾಡಲು ಬದ್ಧವಾಗಿದೆ. ನಗರದ ನೈರ್ಮಲ್ಯೀಕರಣ ಹಾಗೂ ಸ್ವಚ್ಛತೆಯನ್ನು ನಿರ್ವಹಿಸಲು ಪಾಲಿಕೆಯು ಸ್ವಚ್ಛತಾ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಿದೆ.
ಶ್ರೀ ವಿಶ್ವನಾಥ ತೊಟ್ನಲ್ಲಿ ಕುಸ್ನೂರ್ ಕಲಬುರಗಿ ಹಲಗೆ ವಾದನದ ಪ್ರದರ್ಶನವನ್ನ ನೀಡಿ ತೆರಳಿದ್ದಾರೆ. ನಂತರ ಜಿಲ್ಲಾ ಪಂಚಾಯತ್ ಕಲಬುರಗಿ ಅವರ ಸ್ತಬ್ಧ ಚಿತ್ರ.
ಜಲ್ ಜೀವನ್ ಮಿಷನ್ ಕಲಬುರಗಿ ಜಿಲ್ಲೆಯ
ಶ್ರೀಮತಿ ರೇಖಾ ದೊಡ್ಡಮುನಿ ಕಲಬುರಗಿ ಇವರ ನೇತೃತ್ವದಲ್ಲಿ ಕಂಸಾಳೆ ನೃತ್ಯ ಇದೀಗ ಮುಖ್ಯ ವೇದಿಕೆಯ ಮುಂಭಾಗದಲ್ಲಿ ಹೊರಟಿದೆ.
ಕಲ್ಯಾಣ ಕರ್ನಾಟಕ ಉತ್ಸವದ ಕಾರ್ಯಕ್ರಮದಲ್ಲಿ ಶಾಲಾ ಶಿಕ್ಷಣ ಇಲಾಖೆಯಿಂದ ಅಕ್ಷರ ತೇರಿನ ಸ್ತಬ್ಧ ಚಿತ್ರದ ಪ್ರದರ್ಶನವನ್ನ ನೀವಿಲ್ಲಿ ಕಾಣಬಹುದಾಗಿದೆ. ವೇದಿಕೆಯ ಮುಂಭಾಗದಲ್ಲಿ ಜಲ ಜೀವನ್ ಮಿಷನ್ ಸ್ತಬ್ಧ ಚಿತ್ರ ಸಾಗುತ್ತಿದೆ.
ಮತ್ತೊಮ್ಮೆ ಡೊಳ್ಳು ಕುಣಿತದ ನೇತೃತ್ವವನ್ನ ಯಾದಗಿರಿಯ ಜಟ್ಟೆಪ್ಪ ತಂದೆ ವನಕೇರಪ್ಪ ಯಲಗಟ್ಟಿ ಯಾದಗಿರಿ ಮುಂಭಾಗದಲ್ಲಿ ಹೊರಳುತ್ತಾರೆ. ಈಗ ಕಲ್ಯಾಣ ಕರ್ನಾಟಕದಲ್ಲಿ ಅಕ್ಷರ ಆವಿಷ್ಕಾರ ಯೋಜನೆಯ ಈ ಒಂದು ಅರ್ಥಪೂರ್ಣ ಸ್ತಬ್ಧ ಚಿತ್ರ.
ಕಲ್ಯಾಣ ಕರ್ನಾಟಕದಲ್ಲಿ ಅಕ್ಷರ ತೇರಿನ ಮೂಲಕ ಕಲಬುರಗಿ ಜಿಲ್ಲೆಯ 5,50,000 ಮಕ್ಕಳಿಗೆ ಗುಣಮಟ್ಟ ಶಿಕ್ಷಣವನ್ನ ನೀಡಲಾಗುತ್ತಿದೆ. ಕಲ್ಯಾಣ ಕರ್ನಾಟಕದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಪ್ರತಿ ವರ್ಷ 5,000 ಕೋಟಿ ರೂಗಳನ್ನು ಬಳಸಿಕೊಂಡು ಅದರಲ್ಲೂ ಶಿಕ್ಷಣಕ್ಕಾಗಿ ಅನೇಕ ಉಪಕ್ರಮಗಳನ್ನ ಜಾರಿಗೆ ತರುವ ಮೂಲಕ ಶೈಕ್ಷಣಿಕ ಕ್ರಾಂತಿಯನ್ನ ಮಾಡಲಾಗುತ್ತಿದೆ.
ವಿಶೇಷವಾಗಿ ಪೂರ್ವ ಪ್ರಾಥಮಿಕ ಶಾಲಾ ಉತ್ತೇಜನಕ್ಕಾಗಿ ECC early child care and education ತರಗತಿಗಳನ್ನ ಜಿಲ್ಲೆಯ